ಸೂಪರ್. ಇಲ್ಲ, ಸ್ಟೋರಿ ಚೆನ್ನಾಗೈತೆ, ಚೆನ್ನಾಗಿ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
Sentiment, dialogues.
Acting ಎಲ್ಲ ಹೇಗಿತ್ತು?
ಫ್ಯಾಂಟಾಸ್ಟಿಕ್.
Thank you.
Story concept ತುಂಬಾ ಚೆನ್ನಾಗಿದೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲ?
ಹಾ, ಓಕೆ.
Thank you.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
Thank you. Madam, ಹೇಗಿತ್ತು ಸಿನಿಮಾ? ಸರಿಯಾಗಿತ್ತು?
ತುಂಬಾ ಚೆನ್ನಾಗಿತ್ತು ಬ್ರೋ, ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿತ್ತು ಅಷ್ಟೇ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು.
ಸರಿಯಾಗಿತ್ತು ಸಿನಿಮಾ?
ಒಳ್ಳೆ ಪ್ರಯತ್ನಪ್ಪ, ಚೆನ್ನಾಗಿತ್ತು. ಒಳ್ಳೇದಾಗ್ಲಿ ಸಿನಿಮಾ ತಂಡಕ್ಕೆ, ಒಳ್ಳೇದಾಗ್ಲಿ.
ಹೇಗಿತ್ತು ಸಿನಿಮಾ?
ಸೂಪರ್ ಆಗಿತ್ತು, ಚೆನ್ನಾಗಿದೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಮಕ್ಕಳನ್ನ ಹೇಗ್ ನೋಡ್ಕೋಬೇಕು ಅನ್ನೋದು ಇಷ್ಟ ಆಯ್ತು, ಹೂ ತರ ನೋಡ್ಕೋಬೇಕು. ಆಮೇಲೆ ಸತ್ಯ ಸರ್ ಎಲ್ಲಾ ಸಿನಿಮಾದಲ್ಲಿ ಟ್ರಾವೆಲ್ ಮಾಡ್ತಾರೆ, ಸೊ ಅದು ಬಹಳ ಇಷ್ಟ ಆತ್ರಿ. ಸೊ ನೈಸ್, ಎಲ್ಲರೂ ಬಂದು ಸಿನಿಮಾ ನೋಡ್ರಿ.
ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲ್ಮ್, ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ಏನ್ ಇಷ್ಟ ಆಯ್ತು ಸಿನಿಮಾ?
ಒಂದು ತಾಯಿ ಪ್ರೀತಿ, ತಾಯಿ ಸೆಂಟಿಮೆಂಟ್, ಮತ್ತೆ ಅನಾಥಾಶ್ರಮ ಬೆಂಗಳೂರಲ್ಲಿ ಆ ಥರ ಸೆಂಟಿಮೆಂಟ್.
ಮೇಡಮ್, ಹೇಗಿತ್ತು ಸಿನಿಮಾ?
ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ನನಗೆ. ಅವ್ರ ಅಮ್ಮ ಅಮ್ಮ ಅನ್ನೋ ಆ್ಯಕ್ಟಿಂಗ್ ಮಾತ್ರ ಭಾಳ ಇಷ್ಟ ಆಯಿತು.
Thank you.
Good, ಒಳ್ಳೆ ಚೆನ್ನಾಗಿತ್ತು ಸರ್, ಸ್ಟೋರಿ ಚೆನ್ನಾಗಿದೆ.
ಇಷ್ಟ ಆಯ್ತು ಸರ್? ಸರ್, ಹೇಗಿತ್ತು ಸಿನಿಮಾ? ಹೇಗಿದೆ?
ಸರ್, ಚೆನ್ನಾಗಿದೆ ಮೂವಿ, ಗುಡ್.
ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಕ್ಯಾರೆಕ್ಟರ್ ತುಂಬ ಇಷ್ಟ, ಚೆನ್ನಾಗಿ ಇಷ್ಟ ಆಯಿತು. ಆಮೇಲೆ ಸೆಂಟಿಮೆಂಟ್ ಫೀಲಿಂಗ್ ಜಾಸ್ತಿ ಇದೆ. ಆ ಸೆಂಟಿಮೆಂಟ್ ಫೀಲಿಂಗು ಎಲ್ಲ ಅರ್ಥ ಮಾಡ್ಕೋಬೇಕು. ತುಂಬ ಚೆನ್ನಾಗಿದೆ ಮೂವಿ, ಎಲ್ಲ ಬಂದು ನೋಡ್ಬೇಕು, ನೋಡಿದ್ರೆ ಎಲ್ಲ.
ಸರ್, ಹೇಗಿತ್ತು ಸಿನಿಮಾ?
ಸೆಂಟಿಮೆಂಟ್ ಫಿಲಿಮು, ಒಂಥರ ಎಲ್ಲರ ಕರುಳು ಕಿವುಚುತ್ತೆ. ಒಂದು ಇದರಲ್ಲಿ ಮಕ್ಕಳೆಲ್ಲ ಹೇಗಿರ್ಬೇಕು ಅನ್ನೋದನ್ನ ತಿಳ್ಕೊಬೇಕು. ಇದರಲ್ಲಿ ಮಕ್ಕಳು ತಂದೆ ತಾಯಿನ ಹೇಗೆ ನೋಡ್ಕೋಬೇಕು, ಇನ್ನೊಂದು ಆತ್ಮ ಅಂದ್ರೆ ಏನು ಅನ್ನೋದು ತುಂಬ ಚೆನ್ನಾಗಿದೆ.
Thank you.
Thank you.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕಾನ್ಸೆಪ್ಟೇ ಚೆನ್ನಾಗಿದೆ, ಇಷ್ಟ ಆಯ್ತು.
ಆಕ್ಟಿಂಗ್ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. Best of luck team.
Sir, ಹೇಗಿತ್ತು ಸಿನಿಮಾ?
ಹಾ, ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು.
ಇಷ್ಟ ಆಯ್ತು ನಿಮಗೆ?
ಸ್ಟೋರಿ ಚೆನ್ನಾಗಿದೆ, ಆಕ್ಟಿಂಗ್ ಎಲ್ಲರದ್ದು ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಮೇಡಮ್, ಹೇಗಿತ್ತು?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ಫಿಲ್ಮ್ ಓವರ್ ಆಲ್ ಕಾನ್ಸೆಪ್ಟ್ ಇಷ್ಟ ಆಯ್ತು.
ಕಾನ್ಸೆಪ್ಟ್ ಇಷ್ಟ ಆಯ್ತು. Thank you sir.
ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ಸಿನಿಮಾ. ಅಂಡ್ ಅದ ಮೇಕಿಂಗ್ ಚೆನ್ನಾಗಿದೆ, ಅದರದ್ದು ಬರೋ ಎಮೋಷನ್ ಕಂಟೆಂಟ್ಸ್ ಎಲ್ಲ ಚೆನ್ನಾಗಿದೆ, ಗ್ರಿಪ್ಪಿಂಗ್ ಇದೆ, ಇಷ್ಟ ಆಯ್ತು ನಮ್ಗೆ.
Thank you sir. Sir, ಹೇಗಿತ್ತು ಮೂವಿ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
Thank you.
ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಸೂಪರ್.
ಸೂಪರ್.
ಏನ್ ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
Heart touching message.
Message, comedy ಎಲ್ಲ ಹೇಗಿದೆ?
Yeah, they have tried, but it has come nice. Yeah.
Sir, ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು ಸರ್.
ಬ್ರದರ್, ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.